Hi friends, ಎಲ್ರಿಗೂ ನಮಸ್ಕಾರ. Jyoti S Sony Kannada ವ್ಲಾಗ್ಸ್ಗೆ ಎಲ್ರಿಗೂ ಸುಸ್ವಾಗತ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀವಿ. ನಾವು ಚೆನ್ನಾಗಿದ್ದೀವಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಮತ್ತು ಈ ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ, ಫುಲ್ ನೋಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ನನಗೆ. ಇದು ಸಾಯಿಬಾಬಾ ದೇವಸ್ಥಾನ ಕಮ್ಮಸಂದ್ರದಲ್ಲಿದೆ. ಕಡಲೆಕಾಯಿ ಪರಿಷೆ ಇತ್ತು, ಸೊ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ಹೋಗಿದ್ವಿ. ನಾವು ಸಾಯಂಕಾಲ ಹೋಗಿದ್ವಿ, ಮತ್ತು ಬೆಳಗ್ಗೆನೂ ತುಂಬ ರಶ್ ಇತ್ತು ಅಂತ ಹೇಳಿದರು. ಸಾಯಂಕಾಲ ಕೂಡ ಅಷ್ಟೇ ರಶ್ ಇತ್ತು. ಯಾರೆಲ್ಲ ಹೋಗಿದ್ರಿ ಅವರು ನನಗೆ ಕಮೆಂಟ್ ಮಾಡಿ ಹೇಳಿ. ಸಾಯಿಬಾಬಾ ದೇವಸ್ಥಾನಕ್ಕೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನನಗಂತೂ ನೋಡಿ ತುಂಬಾ ಖುಷಿ ಆಯಿತು. ಮತ್ತು ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಕೂಡ ಅಲ್ಲೇ ಇದೆ. ನಾವು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದ್ವಿ. ಫ್ರೆಂಡ್ಸ್, ನಾನು ಇಷ್ಟು ದಿವಸ ಯಾಕೆ ವೀಡಿಯೋ ಮಾಡಿರಲಿಲ್ಲ ಅನ್ನೋದು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಡೀಟೇಲಾಗಿ ಹೇಳ್ತೀನಿ. ಪ್ಲೀಸ್ ಎಲ್ಲರೂ ನನಗೆ ಇದೇ ರೀತಿ ಸಪೋರ್ಟ್ ಮಾಡಿ. ನನಗೆ ತುಂಬಾ ಬೇಜಾರಾಗಿತ್ತು, ಅದಕ್ಕೋಸ್ಕರ ನಾನು ಯಾವುದೂ ವೀಡಿಯೋ ಅಪ್ಲೋಡ್ ಮಾಡಿರಲಿಲ್ಲ ಫ್ರೆಂಡ್ಸ್. ಎಲ್ಲ ವೀವರ್ಸು ಮತ್ತು ನನ್ನ ಫ್ರೆಂಡ್ಸ್ ಕೇಳ್ತಾಯಿದ್ರು, ಯಾಕೆ ವೀಡಿಯೋ ಹಾಕ್ತಾಯಿಲ್ಲ ನೀನು ಅಂತ. ಪಾಪ ತುಂಬಾ ಕಾಯ್ತಾ ಇದ್ದಾರೆ. ನಾನು ಅಷ್ಟೊಂದು ಕಾಯಿಸೋದು ಒಳ್ಳೇದಲ್ಲ. ಇನ್ನು ಮುಂದೆ ನಾನು ವೀಡಿಯೋ ಮಾಡ್ತೀನಿ, ಎಲ್ಲರೂ ಇದೇ ರೀತಿ ಸಪೋರ್ಟ್ ಮಾಡಿ ನನಗೆ. ನೋಡಿ, ಸಾಯಿಬಾಬಾದು ಈ ಥರ ಹೊರಗಡೆ ಅಲಂಕಾರ ಮಾಡಿದರು, ನೀರು ಬೀಳೋ ಥರ ತುಂಬ ಚೆನ್ನಾಗಿತ್ತು. ನಾವು ಒಂದೆರಡು ಫೋಟೋ ತೆಗೆಸ್ಕೊಂಡ್ವಿ. ಮತ್ತು ಡ್ಯಾನ್ಸ್ ಎಲ್ಲ ಅರೇಂಜ್ ಮಾಡಿದರು ಮಕ್ಕಳಿಗೆ. ರಿಪಬ್ಲಿಕ್ ಡೇ ದಿವಸ ನನ್ನ ಮಕ್ಕಳಿಬ್ಬರು ಫ್ಲ್ಯಾಗ್ ಡ್ರೆಸ್ ಹಾಕ್ಕೊಂಡಿದ್ರು, ಅವ್ರಿಗೆ ತುಂಬಾ ಇಷ್ಟ. ರಿಪಬ್ಲಿಕ್ ಡೇ ದಿವಸನೇ ಕಡಲೆಕಾಯಿ ಪರಿಷೆ ಇತ್ತು, ತುಂಬ ಚೆನ್ನಾಗಿತ್ತು. ಇನ್ನೇನು ನಾನು ನಮ್ಮ ತಮ್ಮ ಪೂಜಾ ಮತ್ತು ಪರಿ ಎಲ್ಲ ಸೇರಿ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು ದೇವಸ್ಥಾನ. ಯಾರೆಲ್ಲ ಹೋಗಿದ್ರಿ ಕಾಮೆಂಟ್ ಮಾಡಿ. ನೋಡಿ, ಹೊರಗಿನ ಹೊರಗಡೆಯಿಂದ ಈ ಥರ ಕಾಣುತ್ತೆ ದೇವಸ್ಥಾನ, ತುಂಬ ಚೆನ್ನಾಗಿದೆ. ತುಂಬಾ ವೆರೈಟಿ ಆಟಗಳಿದ್ದು ನನ್ನ ಮಕ್ಕಳು ಕೂಡ ಹೋಗಿ ಆಟ ಆಡಿ ಎಂಜಾಯ್ ಮಾಡಿದ್ರು. ಮತ್ತು ಪೂಜಾ ಕೂಡ ಟ್ರೈನಲ್ಲಿ ಕೂತ್ಲು ಪರಿ ಜೊತೆ, ತುಂಬ ಎಂಜಾಯ್ ಮಾಡಿದ್ರು ಎಲ್ಲರೂ ನನ್ನ ಮಕ್ಕಳು ಪರಿ ಎಲ್ಲ. ಈ ವಿಡಿಯೋನ ಮತ್ತೆ ನಾನು ನಾಳೆ ಕಂಟಿನ್ಯೂ ಮಾಡ್ತೀನಿ. ಏನು ಸ್ಪೆಷಲ್ಲು ಅಂತ ನೀವೇ ನೋಡಿ. ನಾವು ಮಾದನಾಯಕನಹಳ್ಳಿಯಲ್ಲಿರುವ ಕೇಕ್ ಗ್ಯಾಲಕ್ಸಿಗೆ ಬಂದ್ವಿ. ಇಲ್ಲಿ ಕೇಕ್ ಗ್ಯಾಲಕ್ಸಿಲಿ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿರ್ತಾರೆ. ಮನೇಲಿ ಮಾಡೋಕ್ಕಿಂತ ಇಲ್ಲಿ ತುಂಬ ಚೆನ್ನಾಗಿ, ಅಂದರೆ ಗ್ರ್ಯಾಂಡಾಗಿ ಬರ್ಡೇ ಸೆಲೆಬ್ರೇಷನ್ ಮಾಡಬೇಕು ಅನ್ನೋರು ಇಲ್ಲಿ ಬಂದು ಸೆಲೆಬ್ರೇಟ್ ಮಾಡಿ. ಇದು ಯಾವುದೇ ರೀತಿ ಪ್ರಮೋಟ್ ವೀಡಿಯೋ ಅಲ್ಲ ಫ್ರೆಂಡ್, ನಾವು ಹೋಗಿ ಸೆಲೆಬ್ರೇಟ್ ಮಾಡಿರೋದು, ಅದಕ್ಕೆ ನಮ್ಮ ಖುಷಿ. ಅದಕ್ಕೆ ನೀವು ಸೆಲೆಬ್ರೇಟ್ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಅಂದರೆ ಚೀಪ್ ಆ್ಯಂಡ್ ಬೆಸ್ಟ್, ಅಂದರೆ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮ್ಲಿಗಳಿಗೆ ಹೇಳಿ ಮಾಡಿಸಿದಂಥ ಕೇಕ್ ಗ್ಯಾಲಕ್ಸಿ ಇದು. ನೋಡಿ, ನಮ್ಮ ಸೋನು ಈ ಥರ ರೆಡಿಯಾಗಿದ್ಲು, ಅದಕ್ಕೋಸ್ಕರನೇ ಅವಳಿಗೆ ಹೊರಗಡೆಯಿಂದ ನಾವು ಈ ಥರ ವಿಡಿಯೋ ಮಾಡ್ತಾಯಿದ್ದೆ, ನಾನು ನನ್ನ ಫ್ರೆಂಡು ಲತಾ ಅವರು.
ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಪೂಜಾ ಬಂದಿರಲಿಲ್ಲ, ಪೂಜಾಗೆ ಅವಳಿಗೇನೋ ಕೆಲಸ ಇತ್ತು ಅಂತ ಬರೋಕ್ಕಾಗಿರಲಿಲ್ಲ. ನಾವು ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಬಂದ್ವಿ. ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ಯಾರೆಲ್ಲ ಹೋಗಿ ಇಲ್ಲಿ ಸೆಲೆಬ್ರೇಷನ್ ಮಾಡ್ಕೊಂಡಿದ್ದೀರಾ ಕಮೆಂಟ್ ಮಾಡಿ. ಮತ್ತು ಹೋಗದೇ ಇರೋರು ಹೋಗಿ ಸೆಲೆಬ್ರೇಷನ್ ಕೂಡ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನನ್ನ ಮಗಂದು ಮತ್ತು ನಮ್ಮ ಮನೆಯವ್ರ ಬರ್ಡೇ ಒಂದೇ ದಿನ ಆಗಿರೋದ್ರಿಂದ ನಾವು ಇಲ್ಲಿಗೆ ಬಂದು ಸೆಲೆಬ್ರೇಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಅದಕ್ಕೋಸ್ಕರ ಇಲ್ಲಿ ಬಂದು ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ.
ಬರ್ಡೇ ಬಾಯ್ ಬಾರ.
ನಾವು ಸೋನುದು ಕೂಡ ಇಲ್ಲೇ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ವಿ. ಅದಕ್ಕೋಸ್ಕರ ನಮಗೆ ತುಂಬ ಇಷ್ಟ ಆಗಿತ್ತು. ನಮ್ಮ ಮನೆಯವ್ರದ್ದು ನನ್ನ ಮಗಂದು ಒಂದೇ ದಿವಸ ಆಗಿರೋದ್ರಿಂದ ನಾವು ಬರ್ಡೇ ಇಲ್ಲೇ ಸೆಲೆಬ್ರೇಷನ್ ಮಾಡೋಂತ ಇಲ್ಲೇ ಬಂದ್ವಿ.
Wish you happy birthday.
ಸೋನುದ birthday ವೀಡಿಯೋನು ನಾನು ಸದ್ಯದಲ್ಲೇ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್, ಎಲ್ಲರೂ ನೋಡಿ ಎಂಜಾಯ್ ಮಾಡಿ. ಸ್ವಲ್ಪ ಕೇಕ್ ಕೊಡೋಕ್ಕೆ ಲೇಟ್ ಆಯಿತು, ಅಲ್ಲಿವರೆಗೂ ಒಂದೆರಡು ಫೋಟೋ ಶೂಟ್ ಮಾಡೋಣ ಅಂತ ಫೋಟೋ ಶೂಟ್ ಮಾಡಿದ್ವಿ. ಇವ್ರದ್ದೆಲ್ಲ ಆದಮೇಲೆ ನಾನು ನನ್ನ ಫ್ರೆಂಡು ಲತಾ ಅವರು ಫೋಟೋ ತೆಗೆಸ್ಕೊಂಡ್ವಿ. ನೋಡಿ ಈ ಥರ ತೆಗೆಸ್ಕೊಂಡಿದ್ದಕ್ಕೆ ನನ್ನ ಮಗಳು ನಾನು ಬರ್ತೀನಿ ಅಂತ ಅವಳು ಕೂಡ ಈ ಥರ ಫೋಟೋ ತೆಗೆಸ್ಕೊಂಡ್ಲು. ಇನ್ನೇನು ಇದರಲ್ಲಿ ಪೂಜಾ ಒಬ್ಳು ಮಿಸ್ ಆದ್ಲು. ನೋಡಿ, ನಾವು ಮನೇಲಿ ಈ ಥರ ಡೆಕೋರೇಷನ್ ಮಾಡಬೇಕು ಅಂದರೆ ಎಂಟರಿಂದ ಹತ್ತು ಸಾವಿರ ಮಿನಿಮಮ್ ಚಾರ್ಜ್ ಮಾಡ್ತಾರೆ, ಕಡಿಮೆ ಅಂದರೂ ಭೀ. ಇವಾಗಂತೂ ಈ ಥರ ಡೆಕೋರೇಷನ್ ಮಾಡಿರೋ ಜಾಗಗಳು ತುಂಬಾ ಇದ್ದಾವೆ ಮತ್ತು ನಮ್ಮ ದುಡ್ಡು ಕೂಡ ತುಂಬಾ ಸೇವ್ ಆಗುತ್ತೆ ಅಂತ ಹೇಳ್ಬೋದು ಈ ಥರ ಮಾಡೋದ್ರಿಂದ. ನಮ್ಮ ಮನೆಯವ್ರಿಗೂ ನನ್ನ ಮಗನಿಗೂ ನೀವೆಲ್ಲರೂ ಮನಸ್ಫೂರ್ತಿಯಾಗಿ ವಿಶ್ ಮಾಡಿದ್ದೀರಾ. ಎಲ್ರಿಗೂ ಮನಸ್ಫೂರ್ತಿಯಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಈ ವಿಡಿಯೋ ಮುಖಾಂತರ. ನಾನು ಅವತ್ತು ಎಲ್ರಿಗೂ ಹೇಳಿದ್ದೆ, ಇವತ್ತು ಎಲ್ರಿಗೂ ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ಇನ್ನೊಂದು ಸತಿ ಎಲ್ರಿಗೂ thank you so much, thank you everyone. ನೋಡಿ, ನಮ್ಮ ಮನೆಯವ್ರ ಫ್ರೆಂಡ್ ಕೂಡ ಬಂದಿದ್ದರು, ಫ್ರೆಂಡ್ ಪಾಪು, ಅದು ತುಂಬಾ ಚೆನ್ನಾಗಿತ್ತು. ನಮ್ಮ ಸೋನುಗಂತೂ ಆ ಪಾಪು ಅಂದರೆ ತುಂಬ ಇಷ್ಟ. ಪಾಪು ಅಂತೂ ಕ್ಯೂಟ್ ಕ್ಯೂಟ್ ಆಗಿತ್ತು, ಎಲ್ಲರ ಹತ್ರನೂ ಹೋಗ್ತಾ ಇತ್ತು. ನಮ್ಮ ಸೋನುಗೆ ಈ ಥರ ಪಾಪು ಅಂದರೆ ತುಂಬಾ ಇಷ್ಟ. ಅವಳಂತೂ ಈ ಪಾಪು ಬಿಡ್ತಾನೆ ಇರಲಿಲ್ಲ, ಅವಳೇ ಎತ್ಕೋತಾ ಇದ್ಲು. ಒಳಗಡೆ ಈ ಥರ ಡೆಕೋರೇಷನ್ ಇತ್ತು, ತುಂಬ ಚೆನ್ನಾಗಿತ್ತು. ಮತ್ತು ನಾನು ನಿಮಗೆ ಹೊರಗಡೆ ಡೆಕೋರೇಷನ್ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ. ಕಾಣಿಸ್ತಿದೆಯಲ್ವಾ, ತುಂಬಾ ಚೆನ್ನಾಗಿತ್ತು. ಲತಾ ಅವರು ಈ ಥರ ಫೋಟೋ ತೆಗೆಸ್ಕೊಳ್ಳಿ ಚೆನ್ನಾಗಿರುತ್ತೆ ಅಂತ ಫೋಟೋನೂ ತೆಗಿತಾಯಿದ್ರು, ವೀಡಿಯೋ ಮಾಡ್ತಾಯಿದ್ರು. ಒಂಥರ ಖುಷಿ ಆಯಿತು ನನಗೆ. ನನ್ನ ಮಗನಿಗೆ ಈ ಥರ ರೊಟೇಟ್ ಮಾಡೋದು ಅವನಿಗೂ ಒಂಥರ ತುಂಬ ಇಷ್ಟ ಆಯಿತು.
ಮಾಡಿ. ಹ್ಮ್.
ನೋಡಿ, ಡೆಕೋರೇಷನು ಈ ಥರ ಇದೆ. ಇದು ಫುಲ್ ಡೆಕೋರೇಷನು ತುಂಬಾ ಚೆನ್ನಾಗಿದೆ. ನಮಗಂತೂ ತುಂಬ ಇಷ್ಟ ಆಯಿತು. ನಿಮಗೆಲ್ಲ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಕಮೆಂಟ್ ಮಾಡಿ. ನೋಡಿ, ನಾವು ಕೇಕ್ನ ಈ ಥರ ಮಾಡಿಸಿದ್ವಿ. ಕೇಕ್ ಮೇಲೆ ಇಬ್ಬರದು ಫೋಟೋ ಹಾಕ್ಸೋಣ ಅಂದ್ಕೊಂಡಿದ್ವಿ. ಆಲ್ರೆಡಿ ಒಂದು ಬರ್ಡೇ ಸೆಲೆಬ್ರೇಷನಲ್ಲಿ ಅವರಿಬ್ಬರದು ಕೇಕ್ ಫೋಟೋ ಇತ್ತು. ಸೊ ಅದಕ್ಕೋಸ್ಕರ ನಾವು ಈ ಥರ ಕೇಕ್ ಮಾಡಿಸಿದ್ವಿ, ಈ ಥರ ಚೆನ್ನಾಗಿರುತ್ತೆ ಅಂತ. ಹೇಗಿದೆ ಕೇಕ್ ಡಿಸೈನು ಕಮೆಂಟ್ ಮಾಡಿ ಹೇಳಿ ಎಲ್ಲರೂ ನನಗೆ. ನೋಡಿ, ಭುವನು ಕಿಂಗ್ದು ಕಿರೀಟ ಕೇಳ್ತಾ ಇದ್ದ. ನಾವು ಬೇಡ, ಅದೇನು ಯೂಸ್ ಆಗಲ್ಲ ಅಂತ ಸುಮ್ಮನಾಗಿದ್ವಿ. ಬೇಡ ಅಂದರು ಅವ್ರ ಫ್ರೆಂಡ್ ಕೊಡಿಸಿದ್ರು. ಅದು ಅವನಿಗೆ ಆಗಲಿಲ್ಲ, ತುಂಬ ದೊಡ್ಡದಾಯಿತು. ಕೊನೆಗೆ ನಮ್ಮ ಮನೆಯವ್ರು ಹಾಕ್ಕೊಂಡ್ರು ಅದನ್ನು. ನೋಡಿ ಹೇಗೆ ಕಾಣ್ತಾ ಇದೆ ಅಂತ ಹೇಳಿ. ನೋಡಿ, ನಮ್ಮ ಮನೆಯವ್ರದ್ದು ನನ್ನ ಮಗಂದು ಈ ಥರ ಸೆಲೆಬ್ರೇಷನ್ ಮಾಡಿದ್ವಿ ನಾವು ಬರ್ಡೇ. ಹ್ಞೂ Bhuvan, happy birthday birthday to you, happy birthday to you, God bless you, happy birthday to you.
ಅಲ್ಲಿ ನೋಡಲ್ಲಿ.
Birthday celebration ಎಲ್ಲ ಮುಗಿದ್ಮೇಲೆ ನಾವು ಎಲ್ಲರೂ ಸೇರಿ ಮನೆಗೆ ಹೊರಟ್ವಿ. ಮನೇಲೆ ನಾನು ಅನಿತಾ ಸೇರಿ ಎಲ್ರಿಗೂ ಅಡುಗೆ ಮಾಡಿದ್ವಿ. ಅಡುಗೆದು ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಅಡುಗೆನೂ ತುಂಬ ಚೆನ್ನಾಗಿತ್ತು. ಪಲಾವು, ಜಾಮೂನು, ಕೋಸಂಬರಿ ಮತ್ತು ಹಪ್ಪಳ ತುಂಬ ಚೆನ್ನಾಗಿತ್ತು. ಎಲ್ಲರೂ ಇಷ್ಟಪಟ್ಟರು. ನೋಡಿ, ಕಿಂಗ್ ಅವನು ಇಷ್ಟಪಟ್ಟ, ಕಿಂಗ್ ಅವನಿಗೆ ಬರಲೇ ಇಲ್ಲ. ನಮ್ಮ ಸೋನು ನಾನು ಹಾಕ್ಕೊಂಡು ಫೋಟೋ ತೆಗೆಸ್ಕೊಂಡ್ವಿ. ಹೇಗಿದೆ ನೋಡಿ ಇದು ಔಟ್ಸೈಡ್ ಫೋಟೋ. ಫ್ರೆಂಡ್ಸ್, ಇಲ್ಲಿ ಬರ್ಡೇ ಅಷ್ಟೇ ಅಲ್ಲದೆ ನಿಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಆಗಿರ್ಬೋದು, ನಿಮ್ದು ಯಾವುದೇ ಸೆಲೆಬ್ರೇಷನ್ ಆಗಿರ್ಬೋದು, ನೀವು ಹೋಗಿ ಇಲ್ಲಿ ಸೆಲೆಬ್ರೇಷನ್ ಮಾಡ್ಕೊಳ್ಳಿ. ಚೀಪ್ ಆ್ಯಂಡ್ ಬೆಸ್ಟು, ತುಂಬಾ ಚೆನ್ನಾಗಿದೆ. ರೆಡಿ ಮಾಡಿರೋ ಡೆಕೋರೇಷನಲ್ಲಿ ನಾವು ಬರ್ಡೇ ಅಥವಾ ಯಾವುದೇ ಸೆಲೆಬ್ರೇಷನ್ ಮಾಡಿದ್ರೆ ಒಂಥರ ಡಿಫ್ರೆಂಟ್ ಆಗಿರುತ್ತೆ ಮತ್ತು ಎಲ್ಲರೂ ಖುಷಿ ಪಡ್ತಾರೆ. ತುಂಬಾ ಎಂಜಾಯ್ ಮಾಡಿದ್ವಿ ನಾವಂತೂ. ನಮ್ಮ ಮಕ್ಕಳಂತೂ ತುಂಬಾ ಖುಷಿಪಟ್ಟರು. ನೀವು ಇದೇ ಥರ ಮಾಡಿ ಫ್ರೆಂಡ್ಸ್. ಯಾರೆಲ್ಲ ಮಾಡಿದರೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಹೊಸ ವಿಡಿಯೋಂದಿಗೆ ಬರ್ತೀನಿ. Take care, bye.